ಕ್ರಮ ಕೈಗೊಳ್ಬೇಕಂತ ದೂರು ಕೊಟ್ಟಿದ್ದೀರ. ಏನು ಏನು ನಿಮ್ದು?
ಸರ್, ಆ್ಯಕ್ಚುಲಿ ಅಮಿತ್ ಶಾ ಅವ್ರಿಗೆ ಈ ಏನು ದೇವರಾಜೇಗೌಡ ಅಂತ ಹೇಳಿ ನಿನ್ನೆ ಅರೆಸ್ಟ್ ಆಗಿದ್ದಾನಲ್ಲ ಆ ಕಾಮುಕ, ಅವನು ಆ್ಯಕ್ಚುಲಿ ಅವನು ಅದು ಏನು ಪ್ರಜ್ವಲ್ ರೇವಣ್ಣ ಅವ್ರ ಅಣ್ಣ ಅವನು. ಆ್ಯಕ್ಚುಲಿ ಅವನು ಬಂದು ಅಮಿತ್ ಶಾ ಅವ್ರ ಹತ್ರ ಇದೆಲ್ಲ ವಿವರಗಳನ್ನು ಈ ಥರ ಹಿಂಗೆ ಒಂದು ಈ ಥರ ಪೆನ್ ಡ್ರೈವ್ ಇದೆ, ಈ ಥರ ಎಲ್ಲ ಮಾಹಿತಿ ಎಲ್ಲ ಕೊಟ್ಟು ಅಮಿತ್ ಶಾ ಅವ್ರ ಹತ್ರ ಮತ್ತು ನಮ್ಮ ಇವ್ರ ಹತ್ರ ಯಾರು ಕುಮಾರಸ್ವಾಮಿ ಹತ್ರ ಇಬ್ಬರ ಹತ್ರನೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದನ್ನ ಹೆಂಗೆ ಸರ್ಕಾರದ ವಿರುದ್ಧ ಇದನ್ನ ಹೆಂಗೆ ಅಪಪ್ರಚಾರ ಮಾಡಬೇಕು ಅಂತೇಳಿ ಇವರೆಲ್ಲ ಮಾತುಕತೆ ಮಾಡ್ಕೊಂಡು ಇವರೆಲ್ಲ ಒಂಥರ ಟ್ರ್ಯಾಪ್ ಮಾಡಿದ್ದಾರೆ, ಆಯ್ತಾ? ಸೊ ಆದ್ರಿಂದ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಕ್ಕೆ ಅಮಿತ್ ಶಾ ಒಬ್ರು ಕಾರಣ ಮತ್ತೆ ಕುಮಾರಸ್ವಾಮಿ ಒಬ್ರು ಕಾರಣ ಅಂತೇಳಿ ದೇವರಾಜೇಗೌಡ, ಈ ಫ್ರಾಡ್ ದೇವರಾಜೇಗೌಡನ ಜೊತೆ ಸೇರ್ಕೊಂಡು ಅಮಿತ್ ಶಾ ಅವರು ಮತ್ತೆ ಕುಮಾರಸ್ವಾಮಿ ಅವರು ಇಬ್ರು ಇದಕ್ಕೆ ಸಂಬಂಧಪಟ್ಟು ಅವರು ಅವರೇ ಇದಕ್ಕೆಲ್ಲ ಇವ್ರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ಡಿ ಸಿ ಎಂ ಸಾಹೇಬ್ರ ವಿರುದ್ಧ, ಸಿದ್ದರಾಮಯ್ಯ ಅವ್ರ ವಿರುದ್ಧ ಇವರು ಅಪಪ್ರಚಾರ ಮಾಡಬೇಕು ಅಂತ ಹೇಳಿ ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಪೊಲೀಸ್ ಮಹಾನಿರ್ದೇಶಕರಿಗೆ ಇದ್ರ ಬಗ್ಗೆ ಗಮನಕ್ಕೆ ತಂದು ಇದ್ರ ಬಗ್ಗೆ ಏನು ಆಕ್ಷನ್ ಮಾಡಬೇಕು ನೋಡ್ಕೊಳ್ಳಿ. ಅವನೇನು ಏನು ಅವನು ಏನು ಇವ್ರದ್ದು ಮೂಲ ಸಂಚೇನಿದೆ, ಸರ್ಕಾರದ ವಿರುದ್ಧ ಏನು ಸಂಚು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಅಂತ ಹೇಳೋದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಈಗ ಡಿ ಜಿ ಅವ್ರು ಇದ್ರ ರಿಸೀವ್ ಮಾಡ್ಕೊಂಡ್ರ
ಹಾಂ, ಡಿ ಜಿ ಅವರು ಡಿ ಜಿ ಅವ್ರ ಪರವಾಗಿ ಅವರು ಇವು ಅಸಿಸ್ಟೆಂಟ್ ಇದ್ದರು, ಅವ್ರು ರಿಸೀವ್ ಮಾಡ್ಕೊಂಡು.
ಅಸಿಸ್ಟೆಂಟ್ ಇದ್ರ ಏನು ಕ್ರಮ ಕೈಗೊಳ್ತಾರಂತಂದ್ರೆ
ಹೌದು, ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು.
ಈಗ ಪ್ರಜ್ವಲ್ ರೇವಣ್ಣ ಇಲ್ಲೇವರೆಗೂ ಕರ್ನಾಟಕಕ್ಕೆ ಬಂದಿಲ್ಲ ಮತ್ತು ಅರೆಸ್ಟ್ ಆಗಿಲ್ಲ ಅದ್ರ ಬಗ್ಗೆ.
ಪ್ರಜ್ವಲ್ ರೇವಣ್ಣಂಗೆ ಏನು ನಮಗೆ ಅಲ್ಲಿ ಡಿ ಜಿ ಆಫೀಸಲ್ಲಿ ಹೇಳಿದ ಪ್ರಕಾರ ಆರು ಥರ ಸೆಕ್ಷನ್ ಇರುತ್ತೆ. ಈ ರೆಡ್ ಕಾರ್ನರು, ಬ್ಲೂ ಕಾರ್ನರ್, ಅದೇ ಕಾರ್ನರ್ ಇದೆಲ್ಲ ಇದೆಯಲ್ಲ, ಅದ್ರ ಬಗ್ಗೆ ನಾವು ಆಲ್ರೆಡಿ ಒಂದು ಲೆವೆಲ್ವರೆಗೂ ನಾವು ಮತ್ತು ಏನು ಅರೆಸ್ಟ್ ಆಗ್ಬೇಕಾದ್ರೆ ಏನು ಮಾಡ್ತಾರೆ ಆ ಮಟ್ಟಕ್ಕೆ ಅವನ್ನ ಮಾಡ್ಕೊಂಡು ಕರ್ಕೊಂಡ್ ಬರ್ಬೇಕಂತ ಕಾಣುತ್ತೆ. ಯಾಕಂದ್ರೆ ಅವನೊಬ್ಬ ಎಂ ಪಿ ಆಗಿದ್ದವನು, ಒಬ್ಬ ಜನಪ್ರತಿನಿಧಿ ಆಗಿರೋನು, ಅವ್ನ ಕಾನೂನಿಗೆ ಏನು ಗೌರವ ಕೊಡ್ತಾ ಇದ್ದಾನೆ ಮತ್ತೆ ಇದು ಬಂದು ಅವ್ನು ಸರಿನೋ ತಪ್ಪ ಬಂದು ಅವನು ಅದಕ್ಕೆ ಆನ್ಸರ್ ಮಾಡ್ಬೇಕಲ್ಲ ಎಸ್ ಐ ಟಿ ಅವ್ರ ಮುಂದೆ.
ಹ್ಞೂ ಹ್ಞೂ
ಸೊ ಅವನು ತಲೆ ಮರೆಸ್ಕೊಂಡಿರೋದು ಇದು ಖಂಡಿತವಾಗ್ಲೂ ಒಬ್ಬ ಯಾರೋ ಟೆರರಿಸ್ಟ್ ಮಾಡ್ದಂಗೆ ಆಗ್ತಾ ಇದೆ ಇದು ಅಷ್ಟೇ.
ಅಂದರೆ ಇದು ಸುಖಾಂತ್ಯ ಕಾಣುತ್ತಾ ಹೆಂಗಂದನ ಪ್ರಕರಣ ಎಲ್ಲೋ ಒಂದು ಕಡೆ?
ಯಾಕೆ ಸುಖಾಂತ್ಯ ಕಾಣುತ್ತೆ ಸರ್? ಯಾರು ಸಂತ್ರಸ್ತರಿದಾರಲ್ಲ ಅವ್ರಿಗೆ ನ್ಯಾಯ ಒದಗಿಸೋ ಕೆಲಸನ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ
ಅಲ್ಲ ಆಯಿತು, ಈಗ ನಮ್ಮ ಕಾನೂನು ಹೇಳ್ತಾರೆ, ಬಟ್ ಇವನ್ ಪ್ರಕರಣದಾಗೆ ಯಾಕೆ ಇಷ್ಟು ತಡ ಮಾಡ್ತಿದಾರೆ ಅಂತ ಹದಿನೈದು ಇಪ್ಪತ್ತು ದಿನ ಆಗ್ತಾ ಬಂದ್ರು.
ಸರ್. ಅಲ್ಲ, ಅವನು ಏನು ಗೊತ್ತಾ, ಯಾರೋ ಒಬ್ಬ ಈ ಈ ಬ್ಯಾಂಕ್ ಎಲ್ಲ ಮೋಸ ಮಾಡೋದ್ರಲ್ಲ, ಈ ನೀರವ್ ಮೋದಿ ಆ ಥರ ಎಲ್ಲ, ಅಥವಾ ವಿಜಯ್ ಮಲ್ಯ ಥರ ಇವನು ತಲೆ ಮರೆಸ್ಕೊಂಡಿದ್ದಾನೆ. ಇವನೆಲ್ಲಿ ಇವರು ಟ್ರೇಸ್ ಮಾಡ್ತಾ ಇದಾರಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಏನು ರಚನೆ ಮಾಡಿದೆ ಎಸ್ ಐ ಟಿ ಅವರು, ಅವ್ರು ಪ್ರಾಮಾಣಿಕವಾಗಿ ನಿಷ್ಕಲ್ಮಶವಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ಬಟ್ ಅವ್ನ ಕೈಗೆ ಸಿಗ್ತಾ ಇಲ್ಲ. ಅವರು ಅವರು ಎಲ್ಲ ಅವನ್ನ ಟ್ರೇಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಅವ್ನು ಸಿಗ್ತಾ ಇಲ್ಲ. ಹಿಡಿತಾರೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಹಿಡಿತಾರೆ ಅಂತ ಅನ್ಕೊಂಡಿದ್ದೀನಿ. ಅವ್ನ ಅರೆಸ್ಟ್ ಮಾಡ್ಕೊಂಡೇ ಕರ್ಕೊಂಬರ್ತಾರೆ. ಅವನೇನು ಬಂದು ಅವನು ಇದಾಗಲ್ಲ, ಅವನೇ ಬರ್ತಾರಂತ ಕಾಣುತ್ತೆ.
ತಮ್ಮ ಹೆಸರು?
ಚೇತನ್ ಅಂತ ಹೇಳಿ, ಬೆಂಗಳೂರು ಸೌತು ಒ ಬಿ.